ಪಹಾರ ಕೂಟಬಲ್ಲೇ ರಾಜಕೀಯ ಚರ್ಚೆ ಹೈ ಕಮಾಂಡ್ ಹೇಳಿದಂತೆ ಹೇಳ್ತೇವೆ ಡಿ ಕೆ ಶುಕ್ಮಾರ್ ನಿವಾಸದ ಬಳಿ ಸಿದ್ರಾಮಯ್ಯ ಸ್ಪಷ್ಟತೆ. ಎಂಬಿ ಸಿ ಯ ಮಧ್ಯೆ ಪವರ್ ಫೈಟ್ ದೆಹಲಿಯಲಿ ಸೋನಿಯಾ ರಾಹುಲ್ಕರ್ ಗೇ ಸಭೆ ಶೀಘ್ರದಲ್ಲೇ ಸಿದ್ದು ಡಿ ಕೆ ಗೆ ಬಲಾವ್ ಸಾಧ್ಯತೆ. ಪಕ್ಷದಲ್ಲಿ ಈಗ ಸಂತೋಷದ ವಾತಾವರಣ ಸಿಎಂ ಡಿಸಿಎಂ ಎರಡನೇ ಬ್ರೇಕ್ಫಾಸ್ಟ್ಗೆ ನನ್ನನ್ನು ಕರೆದಿಲ್ಲ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಂ ಹೇಳಿಕೆ ರಾಜ್ಯ ಬಿಜೆಪಿಯಲ್ಲಿ ನಿಲ್ಲದ ಬಣ ಬಡಿದಾಟ ದೆಹಲಿಯಲ್ಲಿ ರೆಬಲ್ ಸ್ಟೀ ಮೀಟಿಂಗ್ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಮುಂದುವರೆದು ಕೊಟ್ಟು ೈ ದರಿಸಿ ಏರಿಯಾದಲ್ಲಿ ಬಿಲ್ಡ್ ಅಪ್ ವೆಂಕಟೇಶನ ವಿರುದ್ಧ ಸಾಲು ಸಾಲು ಕೇಸ್ ಆಜೆ ರೋಹಿತ್ ಕೂರ್ ಸಿಕ್ಕಿದ್ದ ಉಂಡೇಡ